Dasara ಹಬ್ಬದಲ್ಲಿ ಶಾಲಾ ಮಕ್ಕಳಿಗೆ ರಜೆ ಕೊಡದೆ ಪರೀಕ್ಷೆ ನಡೆಸುತ್ತಿದ್ದಾರೆ. ಆದರೆ ಕ್ರಿಸ್ಮಸ್ನಂದು ರಜೆ ಘೋಷಣೆ ಮಾಡುವುದು ಹಿಂದೂ ಧರ್ಮಕ್ಕೆ ಮಾಡುತ್ತಿರುವ ಅವಮಾನ ಎಂದು ಆಗ್ರಹಿಸಿ ಸೋಮವಾರ ಶ್ರೀರಾಮಸೇನಾ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿ ಹಾಗೂ ಡಿಡಿಪಿಐ ಕಚೇರಿಗೆ ಮನವಿಯನ್ನ ಸಲ್ಲಿಸಿದ್ರು.
भारत माता की, भारत माता की जय। श्रीराम जय श्रीराम। अरे आवाज कुणाचा? अरे आवाज कुणाचा?
ನಾವು ಇವತ್ತು ಶ್ರೀರಾಮ ಸೇನೆಯ ಮುಖಾಂತರ ತಮ್ಮಲ್ಲಿ ಒಂದು ಮನವಿ ಮಾಡಿಕೊಡ್ತಾ ಮನವಿಯನ್ನು ಕೊಡ್ತಾ ಇದ್ದೀವಿ. ಈಗಾಗಲೇ ಮುಂಚೆಯಿಂದ ಪ- ಶಾಲೆಗಳಿಗೆ ದಸರಾ ಸುಟ್ಟಿಯನ್ನು ಕೊಡ್ತಾಯಿದ್ರು. ದಸರಾದಲ್ಲಿ ಶಾಲೆಗೆ ರಜೆ ಕೊಡ್ತಾಯಿದ್ರು. ಅದಕ್ಕೆ ಬರ್ತಾ ಬರ್ತಾ ಶಿಕ್ಷಣದ ಒಂದು ವ್ಯವಸ್ಥೆ ಅಥವಾ ಶಿಕ್ಷಣದಲ್ಲಿ ಆ, ಶಾಲೆಗಳಲ್ಲಿ ಕೆಲವೊಂದು ಲೋಪದೋಷಗಳು ಇರೋ ಕಾರಣ, ಯಾವುದೇ ಒಂದು ಕಾರಣ ಎಕ್ಸ್ಟ್ರಾ ಕ್ಲಾಸಸ್ ಆಗಲಿ ಅಥವಾ ನಮ್ಮಲ್ಲಿ ಪೋರ್ಷನ್ ಪೂರ್ತಿ ಆಗಿಲ್ಲ ಅನ್ನುವ ಹೇಳಿಕೆಯ ಮುಖಾಂತರ ಅವರು ದಸರಾ ಎಲ್ಲ ಶಾಲೆಯವರು ದಸರಾ ಸುಟ್ಟಿಗಳನ್ನ ಕ್ಯಾನ್ಸಲ್ ಮಾಡಿ ಎಕ್ಸ್ಟ್ರಾ ಕ್ಲಾಸಸ್ ತಗೋತಾ ಇದ್ದಾರೆ. ಯಾವುದೇ ಒಂದು ಎಕ್ಸಾಮ್ ತಗೋಲಿಕ್ಕಿದ್ದಾರೆ. ದಸರಾ ಸುಟ್ಟಿ ಸಮಯದಲ್ಲಿ ನಮ್ಮ ಪಾರಂಪರಿಕವಾಗಿ, ನಮ್ಮ ಸಂಸ್ಕೃತಿಯುತವಾಗಿ ನಡೆಯುವ ಹಬ್ಬಗಳಿರ್ತವೆ. ಆ ಹಬ್ಬ ಸಮಯದಲ್ಲಿ ಇದು ತಿಳಿದು ತಿಳಿದು ಮಾಡುವ ಒಂದು ಷಡ್ಯಂತ್ರ ನಮಗನ್ನಿಸ್ತಾ ಇದೆ. ಅದಕ್ಕಾಗಿ ನಮ್ಮ ಹಿಂದೂ ಸಂಸ್ಕೃತಿ ಎಲ್ಲಾದರೂ ಕಡಿಮೆ ಆಗಬೇಕು. ನಮ್ಮ ಹಬ್ಬಗಳ ಮೇಲೆ ಹಬ್ಬಗಳ ಸಂಸ್ಕೃತಿ ಇರುವ ಸಮಾಜ ನಮ್ಮದು. ಆ ಎಲ್ಲ ಶಾಲೆಗಳಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಹಿಂದೂ ಸಮಾಜನೇ ಶಿಕ್ಷಣ ತಗೋತದೆ. ಅದೇ ರೀತಿ ಮಕ್ಕಳ ಮೇಲೆ ಒಳ್ಳೆ ಸಂಸ್ಕಾರ, ಒಳ್ಳೆ ಒಂದು ಪ್ರ ಇದನ್ನು ಬೆಳೆಯುವಂಥ ನಮ್ಮ ಹಬ್ಬಗಳನ್ನು, ಒಳ್ಳೆಯ ಒಂದು ಸಂಸ್ಕೃತಿ ಕೊಡುವಂಥ ಹಬ್ಬಗಳನ್ನು ಆಚರಿಸುವ ಬಳಿಕ ಆ ಮಕ್ಕಳ ಮೇಲೆ ನೀವು ಬರೀ ಶಿಕ್ಷಣದೇ ಅಂತ ತಿಳಿಸಿ.
ಅಲ್ಲದೆ ಬೆಳಗಾವಿಯ ಕೆಲ ಖಾಸಗಿ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಹಿಂದೂ ಶಾಲಾ ವಿದ್ಯಾರ್ಥಿಗಳಿಗೆ ಒತ್ತಾಯಪೂರ್ವಕವಾಗಿ ಬೈಬಲ್ ಪಠಣ ಮಾಡಿಸುತ್ತಿದ್ದಾರೆ. ಇದು ಶೈಕ್ಷಣಿಕ ಕ್ಷೇತ್ರಕ್ಕೆ ಬರುವುದಿಲ್ಲ. ಇದಕ್ಕೆ ಕಡಿವಾಣ ಹಾಕದೇ ಇದ್ರೆ ನಮ್ಮ ಹಿಂದೂ ಸಂಸ್ಕೃತಿ ನಾಶವಾಗುತ್ತೆ ಎಂದು ಮನವಿಯಲ್ಲಿ ಪ್ರತಿಭಟನಾಕಾರರು ತಿಳಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. Rajashekhar Hiremath, K N N Kannada, Belagavi.
ನಮ್ಮ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಯಾರಿದ್ದಾರೆ, ಯಾರು ಎಲಿಜಿಬಲ್ ವರ್ಕರ್ಸ್ ಇದ್ದಾರೆ, ಅವ್ರ ಮಕ್ಕಳಿಗೆ ನಾವು ಏನು ಸ್ಕಾಲರ್ಶಿಪ್ ಅನ್ನು ಕೊಡ್ತಾ ಇದ್ವಿ. ಈ ವರ್ಷದಿಂದ scholarship it is link with Aadhaar link. Aadhaar seeding ಹಾಕಬೇಕು, ಆಧಾರ್ ಲಿಂಕ್ ಮಾಡಿದ್ದೀವಿ. ದಯಮಾಡಿ ನಮ್ಮ ವೆಬ್ಸೈಟ್ ಇದೆ, ವೆಬ್ಸೈಟಿಗೆ ಹೋಗಿ ಅಪ್ಲಿಕೇಶನ್ ಹಾಕ್ಬೋದು ಅಂತ ಮನವಿ ಮಾಡ್ಕೊಳ್ತೀನಿ. ನಮಸ್ಕಾರ.
ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಶೈಕ್ಷಣಿಕ ಸಹಾಯಧನಕ್ಕಾಗಿ ಎಸ್ಎಸ್ಪಿ ಪೋರ್ಟಲ್ ಮೂಲಕ ಅರ್ಜಿ ಸಲ್ಲಿಸಿ. ಸ್ಕ್ರೀನಲ್ಲಿರುವಂತಹ ತಂತ್ರಾಂಶದಲ್ಲಿ ನಿಮ್ಮ ರಿಜಿಸ್ಟರ್ ಸಂಖ್ಯೆ ನಮೂದಿಸಿ ಆಧಾರ್ ಲಿಂಕ್ ಮಾಡಿಕೊಳ್ಳಿ. ನೋಂದಾಯಿತ ಕಾರ್ಮಿಕರು ಕೂಡಲೇ ನಿಮ್ಮ ಆಧಾರ್ ಸಂಖ್ಯೆಯನ್ನ ಬ್ಯಾಂಕ್ ಖಾತೆಯೊಂದಿಗೆ ಲಿಂಕ್ ಮಾಡಿ ಎನ್ಪಿಸಿಐ ಮ್ಯಾಪಿಂಗ್ ಮಾಡಿಸಿ.